10,000 ಸಬ್ಸ್ಕ್ರೈಬರ್ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಯಾವತ್ತು 10,000 ಸಬ್ಸ್ಕ್ರೈಬರ್ ಆಗ್ತಾರೋ
ಮೊತ್ತ ಏನ್ ಪ್ರೈಸ್ ಇದೆ ಅದಕ್ಕಿನ್ನ ಕಮ್ಮಿ ಬಜೆಟ್ ಅಲ್ಲೇ ಮಾಡಿದೀವಿ.
ಹಲವಾರು ದಿನಗಳಿಂದ ಡಾಕ್ಯುಮೆಂಟ್ಗಳ ಬಗ್ಗೆ ನಿಮ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೆ.
BMRDA ಏಕತಾ ಸೈಟ್ಸು.
ಈಗ ಸ್ವಲ್ಪ ಬದಲಾವಣೆ ಹಾಗೂ ಇನ್ನೂ ಹೆಚ್ಚಿನ ಅವೇರ್ನೆಸ್ ಕೊಡೋಣ ಅಂತ
ಈಗ ₹1,999 ಮಾಡಿದೀವಿ.
ಯೋಚನೆ ಮಾಡಿದ್ದೀನಿ. ಏನಪ್ಪ ಅದು ಅಂದಾಗ,
99. ಎಸ್, ಅಷ್ಟೇ ಅಲ್ಲ ಸರ್,
ಇವತ್ತವರೆಗೂ ಈ ಥರದ ಮಾಹಿತಿಗಳು,
ಆಫ್ the registration ಮಾಡಿಸ್ಕೊಡ್ತಾ ಇದೀವಿ.
ಈ ಥರದ ವಿಡಿಯೋಗಳನ್ನ ಯಾರು ಮಾಡಿರಲ್ಲ.
Registration free. Yes, sir.
ಯಾಕಂದರೆ ಕರಾಳ ಸತ್ಯ ಹೇಳೋದು ತುಂಬ ಕಷ್ಟ ಇದೆ.
ನಾವು ಜನರನ್ನ ಪ್ರೀತಿಸೋರು, ನಮಗೆ will power ಇದ್ರೆ ಸಾಕು.
ದುಡ್ಡುಗೋಸ್ಕರ ಏನೇನೋ ಮಾಡ್ತಾ ಇದ್ದಾರೆ ನಮ್ಮ ಜನಗಳು. ನಮ್ಮ ಜನಗಳಿಗೆ ಬುದ್ಧಿನೇ ಇಲ್ಲ. ತಿರ್ಗಾ ಅಲ್ಲೇ ಹೋಗಿ ಹೋಗಿ ಆ ಪ್ರಾಪರ್ಟಿಗಳನ್ನ ತಗಂತೀರ. ಮೇಲೆ ಯಾವುದೇ ವಿಡಿಯೋಗಳಲ್ಲಿ ಎ ಖಾತಾ ಬಿ ಖಾತಾ ಅಂದಾಗ ನೀವೇ ಕ್ಲಿಯರ್ ಮಾಡ್ಕೊಬೋದು, ನೀವೇ ರಿಯಲೈಸ್ ಮಾಡ್ಕೊಬೋದು ಆ ಲೇಔಟಿನ ಖಾತಾ ಯಾವುದು ಅನ್ನೋದನ್ನ. So welcome back to the channel, welcome back to the video. ಹಲವಾರು ದಿನಗಳಿಂದ ನನಗೆ ಗೊತ್ತಿರೋ ಡಾಕ್ಯುಮೆಂಟ್ಗಳ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ. ಯಾವ್ಯಾವ ಪತ್ರಗಳನ್ನ ಹೇಗೆಲ್ಲ ಮಾಡ್ಕೊಂಡ್ರೆ ನಿಮಗೆ ಸೇಫ್ಟಿ ಇರುತ್ತೆ, ಏನೇನು ತೊಂದರೆ ಬರುತ್ತೆ ಅಂತ ಒಂದೊಂದಾಗಿ ತಿಳಿಸ್ಕೊಡೋ ಪ್ರಯತ್ನ ಮಾಡಿ ಹಲವಾರು ಜನಕ್ಕೂ ರಿಯಲೈಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನೀವೇನಂತೀರಾ? ಅವೇರ್ನೆಸ್ ಬಂದಿತ್ತು ನನ್ನ ವಿಡಿಯೋಗಳಿಂದ ಅಂದಾಗ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಹೋಗ್ತಾ ಇದ್ದೀನಿ. ಚಾನಲಲ್ಲಿ 6,800 ಸಬ್ಸ್ಕ್ರೈಬರ್ಗಿಂತ ಜಾಸ್ತಿ ಆಗಿದ್ದಾರೆ. ಯಾರು ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಸೊ ಇದೇ ಇಷ್ಟೇ ಹೇಳ್ತಾ ಇರಲ್ಲ, ಇಷ್ಟೇ ಮಾಡ್ತಾ ಇರಲ್ಲ ವಿಡಿಯೋ. ಸೊ ಹಲವಾರು ದಿನಗಳಿಂದ ಆನ್ಲೈನಲ್ಲಿ ಒಂದೇ ಒಂದು ಇನ್ಫಾರ್ಮೇಷನ್ನು ನಾನು ನೋಡ್ತಾ ಇರೋದು, ಕಲೆಕ್ಟ್ ಮಾಡ್ತಾ ಇರೋದು ಏನಪ್ಪ ಅದು ಅಂದಾಗ, ಸೊ ಎಷ್ಟೋ ಜನ ಲೇಔಟ್ ಮಾಡಿದ್ದಾರೆ, ಆನ್ಲೈನಲ್ಲಿ ಲೇಔಟ್ಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ನಮ್ಮದು ಆ ಲೇಔಟ್ ಇದೆ, ಈ ಲೇಔಟ್ ಇದೆ, ಈ ಥರ ಅಪ್ರೂವಲ್ ಆಗಿದೆ, ಆ ಥರ ಅಪ್ರೂವಲ್ ಆಗಿದೆ. ಒಂದು ಲೇಔಟ್ ಮಾಡಿದಾಗ DC conversion approval ಆಗಿದೆ, BMRDL approve ಆಗಿದೆ, BBMP ಲಿಮಿಟ್ಸಲ್ಲಿ ಎ ಖಾತಾ ಅಂತೆಲ್ಲ ಹೇಳೋದನ್ನ, ಕೇಳೋದನ್ನ, ಲೇಔಟ್ನ ವ್ಯೂ ಮಾಡಿರೋದನ್ನೆಲ್ಲ ನೀವು ನೋಡ್ತಾ ಇರ್ತೀರಾ. ಆದರೆ ನಿಜವಾಗ್ಲೂ ಒಂದು ಡೆವಲಪರ್ ಆಗಲಿ ಅಥವಾ ಪ್ರಮೋಟರ್ ಆಗಲಿ ಅಥವಾ ಬಿಲ್ಡರ್ ಆಗಲಿ ಲೇಔಟ್ಗಳನ್ನ ಮಾಡಾದ್ಮೇಲೆ ನಿಜವಾಗ್ಲೂ ರಿಯಲ್ ಆಗಿ ಅವನು ನಿಜ ಹೇಳ್ತಾನ ನಮ್ಮ ಜನಗಳಿಗೆ? 100% ಇಲ್ಲ. ನನ್ನ ವಿಡಿಯೋಗಳನ್ನ ನೋಡಿ ಒಬ್ರು ಸಬ್ಸ್ಕ್ರೈಬರ್ ಆದರು. ಸೊ ಅವರು ಒಂದು ಪ್ರಾಪರ್ಟಿನ ತಗೊಂಡಿದ್ದಾರೆ, BBMP ಲಿಮಿಟ್ಸಲ್ಲಿರೋ ಪ್ರಾಪರ್ಟಿನ. ಸೊ ಅವರು ಆಲ್ರೆಡಿ ತಗೊಂಡು ರಿಜಿಸ್ಟ್ರೇಷನ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ರು, ಖಾತೆಗೆ ಹಾಕಿದ್ರು. ಖಾತೆಗೆ ಹಾಕಿದಾಗ ಏನಾಗಿದೆ ಅಂದಾಗ ಖಾತಾ ಟ್ರಾನ್ಸ್ಫರ್ ಆಗಲ್ಲ ಅಂತ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಸರ್, ಈ ಥರ ಒಂದು ಸಮಸ್ಯೆ ಆಗಿದೆ, ಏನಕ್ಕೆ ಈ ಥರ ಆಗಿದೆ, ಸೊ BBMP ಲಿಮಿಟ್ಸಲ್ಲಿ ಹೋದರೆ ನಂದು ಪ್ರಾಪರ್ಟಿಗೆ ಖಾತಾ ಆಗಲ್ಲ, ನಿಮಗೆ ಬಿ ಖಾತಾ ಕೊಡ್ತೀನಿ ಅಂತ ಇಶ್ಯೂ ಮಾಡ್ತಾ ಇದ್ದಾರೆ. ಡೆವಲಪರು ಏನು ನಮಗೆ ಪ್ರಾಪರ್ಟಿ ಮಾರಿದ್ರಲ್ಲ ಸರ್, ಅದು BBMP A ಖಾತಾ ಅಂತ ಎ ಖಾತಾ ಸರ್ಟಿಫಿಕೇಟು ಎಲ್ಲ ಕೊಟ್ಟಿದ್ದಾರೆ. ಆದರೆ ಖಾತಾ ಟ್ರಾನ್ಸ್ಫರ್ಗೆ ಹಾಕಿದಾಗ ನನ್ನ ಹೆಸರು ಖಾತಾ ಟ್ರಾನ್ಸ್ಫರ್ ಆಗ್ತಾ ಇಲ್ಲ ಅಂತ ನೋಡೋಣ ನಿಮ್ಮ ಡಾಕ್ಯುಮೆಂಟು ಅಂತ ನೋಡಿದಾಗ ಅದು ಫೇಕ್ ಖಾತಾ ಆಗಿತ್ತು. ಈ ಥರ BBMP limits ಆಗಲಿ ಪಂಚಾಯತಿ ಲಿಮಿಟ್ಸ್ಗಳಲ್ಲಿ ತುಂಬ ಜನಕ್ಕೆ ಮೋಸ ಆಗ್ತಾ ಇದೆ. ಸೊ ಏನು ಹೇಳಿ ಲೇಔಟ್ನ ಮಾರ್ಕೆಟಿಂಗ್ ಮಾಡಿ ಮಾರ್ತಾರಲ್ಲ ಇಂಡಿವಿಜುವಲ್ ಸೈಟ್ಗಳಲ್ಲಿ, ಲೀಗಲ್ ಒಪಿನಿಯನ್ ಅಂತ ಹೇಳಿದಾಗ ನೀವು ಏನು ಡಾಕ್ಯುಮೆಂಟ್ ಕೊಟ್ಟಿರ್ತಾರಲ್ಲ ಆ ಡಾಕ್ಯುಮೆಂಟ್ ಸಲುವಾಗಿ ಅವ್ರು ಒಪಿನಿಯನ್ ಕೊಡ್ತಾರೆ ಹೊರತು ಎಂಟೈರ್ ಒಪಿನಿಯನ್ ಕೊಡೋಕ್ಕಾಗೋದೇ ಇಲ್ಲ. ಸೊ ಎಂಟೈರ್ ಒಪಿನಿಯನ್ ಚಾರ್ಜಸ್ಗಳೇ ಬೇರೆ ಇರ್ತವೆ, ಇನ್ಫಾರ್ಮೇಷನ್ಗಳೇ ಬೇರೆ ಇರ್ತವೆ. ಲೀಗಲಲ್ಲಿ ತರುವಾಗಿ ನೋಡಿ ಒಂದು ಪ್ರಾಪರ್ಟಿನ ತಗೊಳ್ಳಿ. ನೀವು ತಗೊತಾ ಇರೋ ಪ್ರಾಪರ್ಟಿ ನಿಖರವಾಗಿ ಏನು ತಿಳಿಸ್ತಾರೋ ಅದು ಅಲ್ಲಿರಬೇಕು. ಇಲ್ಲ ಅಂದಾಗ ಯಾರಿಗೋಗಿ ಕಂಪ್ಲೇಂಟ್ ಮಾಡೋಣ? ಎಕ್ಸಾಂಪಲ್ ಏನಪ್ಪ ಅಂದರೆ, ಇವಾಗ ನೋಡಿ ಒಂದು ಪ್ರಾಪರ್ಟಿನ ತಗೊಂಡ್ರು, BBMP ಲಿಮಿಟ್ಸ್ದು ಪ್ರಾಪರ್ಟಿ ಅಂದರು, ಖಾತಾ ಟ್ರಾನ್ಸ್ಫರ್ ಹಾಕಿದ್ರೆ ಎ ಖಾತಾ ಅಲ್ಲ ಅದು ಫೇಕ್ ಖಾತಾ ಅಂದ್ಬಿಟ್ಟು ಕ್ಯಾನ್ಸಲೇಷನ್ ಆಗ್ಬಿಟ್ಟಿದೆ. ಇವಾಗ ಏನು ಹೇಳ್ತಾ ಇದ್ದಾರೆ ಡೆವಲಪರು ಅಂದಾಗ, ನೀವು ಹೆದರಬೇಡಿ, BBMPಲಿ ಸಮ್ ಚೇಂಜಸ್ಗಳಾಗ್ತಾ ಇದೆ, ಸೊ ನಿಮಗೆ ಕಂಪ್ಯೂಟ್ರಲ್ಲಿ ಖಾತಾ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಕಂಪ್ಯೂಟರ್ ಖಾತಾ ಏನು, ಅದರಲ್ಲೂ ಎ ಬಿ ಅನ್ನೋದು ಬರ್ತಾ ಇದೆ ಅಲ್ವರಾ? ಸೊ ಅದು ಯಾವಾಗ ಬರಬೇಕು, ಯಾವಾಗ ಕೊಡಬೇಕು? ಪ್ಲಸ್ ನಮಗೆ ಮಾರುವಾಗ ಎ ಖಾತಾ ಅಂತ ಮಾರಿಸ್ಬಿಟ್ಟು ಇವಾಗ ನಮ್ಮ ಪ್ರಾಪರ್ಟಿ ಎ ಖಾತಾ ಇಲ್ಲ ಅಂದಾಗ ನಾವು ರೀಸೇಲ್ ಮಾಡುವಾಗ ಏನು ಪ್ರೈಸ್ ಆಗಿರುತ್ತೆ ಅದು? ಯಾವತ್ತಾದ್ರು ಯೋಚನೆ ಮಾಡಿದ್ದೀರಾ? ಸರಿ ಬಿಡಿ ಪರವಾಗಿಲ್ಲ, ಬೆಂಗಳೂರು ಲಿಮಿಟ್ಸಲ್ಲಿ ಒಂದು ಸೈಟ್ ಆಯಿತು ಅಂತ ಕಷ್ಟ ಬಿದ್ದು ತಗೊಂಡಿರ್ತೀರ, ಮಾರಕ್ಕೆ ಹೋದಾಗ ಸಮಸ್ಯೆ, ಲೋನ್ಗೆ ಹೋದಾಗ ಸಮಸ್ಯೆ, ಈ ಥರ ಚೀಟ್ ಮಾಡಿದಾಗ ಯಾರನ್ನೋಗಿ ಕೇಳಬೇಕು, ಯಾರನ್ನೋಗಿ ತಿಳಿಸ್ಬೇಕು? ಹಲವಾರು ಆನ್ಲೈನ್ಗಳಲ್ಲಿ ನಾನು ನೋಡ್ತಾ ಇದ್ದೀನಿ, ತುಂಬ ಜನ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದಾರೆ, ಈ ಲೇಔಟ್ ಅದಿದೆ ಇದಿದೆ ಅಂತ. ನಿಜವಾಗೂ ಅದು ಆಗಿರುತ್ತಾ, ಹಾಗಿದೆಯಾ? ಇದನ್ನ ನಿಖರವಾಗಿ ತಿಳಿಸೋರು ಯಾರು? ನನ್ನ ಚಾನಲಲ್ಲಿ ನೀವು ತಿಳಿಸುವ ಲೇಔಟಿನ ಲೀಗಲ್ ಇನ್ಫಾರ್ಮೇಷನು ನನಗೆ ಗೊತ್ತಿರೋಂಗೆ ನಿಮ್ಗೆ ತಿಳಿಸ್ಕೊಡೋಕ್ಕೆ ಹೊಸದಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. 10,000 ಸಬ್ಸ್ಕ್ರೈಬರ್ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಯಾವತ್ತು 10,000 ಸಬ್ಸ್ಕ್ರೈಬರ್ ಆಗ್ತಾರೋ ನಮ್ಮ ಸಬ್ಸ್ಕ್ರೈಬರು ಕೇಳುವ ಲೇಔಟಿನ ಅಪ್ರೂವಲ್ ಏನಾಗಿದೆ, ಏನು ಖಾತಾ ಆಗಿದೆ, ಏನು ಪ್ರಾಬ್ಲಮ್ ಇದೆ ಅಂತ ತಿಳಿಸ್ಕೊಡೋಕ್ಕೆ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೊ ನೀವು ಪರ್ಚೇಸ್ ಮಾಡುವ ಸೈಟಿನ, ಲ್ಯಾಂಡಿನ ಹಾಗೂ ಪತ್ರದ ಡಾಕ್ಯುಮೆಂಟ್ಗಳು ಬೇಕು ಅಂದಾಗ ನಿಮಗೆ ಫಾಲೋವರ್ಸ್ ಆಗಲಿ, ಆದ ತಕ್ಷಣ ನೀವು ತಿಳಿಸುವ ಲೇಔಟಿನ ಲೀಗಲ್ ಇನ್ಫಾರ್ಮೇಷನ್ಗಳನ್ನು ನನಗೆ ಗೊತ್ತಿರಂಗೆ ತಿಳಿಸ್ಕೊಡ್ತೀನಿ. ಏನಂತೀರಾ?
25% ಏನಿದೆಯೋ ಆ ಪೇಮೆಂಟ್ ನಾವು ಮಾಡಿದ್ರೆ ಡಾಕ್ಯುಮೆಂಟ್ಸ್ ಕೊಡ್ತೀವಿ.